ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋ ತರಗತಿಯಲ್ಲಿ ನಾವು 10ನೇ ತರಗತಿ ಗಣಿತದಲ್ಲಿರುವಂಥ ತ್ರಿಕೋನಮಿತಿಯ ಪ್ರಸ್ತಾವನೆಗಳು ಪರೀಕ್ಷಾ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಸಮಸ್ಯೆಗಳನ್ನು ಒಳಗೊಂಡಿದೆ. ಇದರಲ್ಲಿ ಒಂದೊಂದಾಗಿ ನಾವು ಸಮಸ್ಯೆಗಳನ್ನು ಬಿಡಿಸೋಣ. ವ್ಯಾಖ್ಯಾನಿಸಲ್ಪಟ್ಟ ಹೇಳಿಕೆಗಳಲ್ಲಿನ ಕೋನಗಳು ಲಘು ಕೋನಗಳಾಗಿವೆ. ಈ ಕೆಳಗಿನ ಸಮೀಕರಣಗಳನ್ನು ಸಾಧಿಸಿ ಅಂಥೇಳಿ ಇದೆ. ನೋಡಿ, ಒಂದೇದೇನು ಕೊಟ್ಟಿದ್ದಾರೆ ಅಂತಂದ್ರೆ cosec theta minus cot theta whole square is equal to 1 minus cos theta upon 1 plus cos theta ಅಂಥೇಳಿ ನಾವು ಪ್ರೂವ್ ಮಾಡಬೇಕು. ನೋಡಿ, ಫಸ್ಟ್ ನಾನು LHS ಅಂತ ಬರ್ಕೊಳ್ತೀನಿ. ಇಲ್ಲಿ ಕೊಟ್ಟಿರುವಂಥ ಅಂಶ ನೋಡಿ, LHS ಬರ್ಕೊಳ್ಳೋಣ. ಲೆಫ್ಟ್ ಸೈಡ್ ಇದ್ದದ್ದು ಇಲ್ಲಿ cosec theta minus cot theta ಇದು ಹೋಲ್ ಸ್ಕ್ವೇರ್ ಅಂಥೇಳಿ ಇದೆ, ಸರಿನಾ? ಇದರಲ್ಲಿ ಯಾವಾಗಲೂ ಈ ರೀತಿಯಲ್ಲಿರುವಂಥ ಸಮಸ್ಯೆಗೆ ಏನು ಮಾಡಬೇಕು ಅಂತಂದ್ರೆ ಸೈನ್ ಆರ್ ಕಾಸ್ ಥೀಟಾನಲ್ಲಿ ನಾವು ಕನ್ವರ್ಟ್ ಮಾಡಬೇಕು, ಓಕೆನಾ? ನೋಡಿ, ಇದನ್ನು ಕೊಸೆಕ್ ಥೀಟಾ ಅಂತಂದ್ರೆ ಕೊಸೆಕ್ನ ವಿಲೋಮ ಗೊತ್ತೆ, 1 ಅಪಾನ್ ಸೈನ್ ಥೀಟಾ ಅಂತ ಗೊತ್ತು. ಮೈನಸ್ ಕಾಟ್ ಥೀಟಾ ಅಂತ ಹೇಗೆ ಬರಿತೀವಿ ಅಂತೇಳಿ ನಾವು cos theta upon sine theta ಅಂತ ಬರಿತೀವಲ್ಲ, ಅದಕ್ಕಾಗಿ ಕಾಟ್ ಥೀಟಾ ಇದ್ದದನ್ನು cos theta upon sine theta ಅಂಥೇಳಿ ಬರ್ಕೊಳ್ತೀನಿ. ಇದು ಹೋಲ್ ಸ್ಕ್ವೇರ್. ಇಲ್ಲಿ ಗಮನಿಸ್ಬೇಕು, ನಾವು ಏನನ್ನು ಪ್ರೂವ್ ಮಾಡಬೇಕು ಅದನ್ನು ಫಸ್ಟ್ ನೋಡ್ಕೊಳ್ಬೇಕು. ನೋಡಿ, ಇದರಲ್ಲಿ ಕಾಸ್ ಥೀಟಾ ಮತ್ತು ಕಾಸ್ ಥೀಟಾನೇ ಇದೆ ಇಲ್ಲ, ಹಾಗಾಗಿ ಈ ಕೊಟ್ಟಿರುವಂಥ LHSನಲ್ಲಿ ನಾವು ಕಾಸ್ ಥೀಟಾ ಆರ್ ಸೈನ್ ಥೀಟಾನಲ್ಲಿ ಬರುವ ಹಾಗೆ ನಾವು ಅದನ್ನು ಬರ್ಕೊಳ್ಬೇಕು. ಇಲ್ಲಿ ಗಮನಿಸಿ, ಇಲ್ಲಿ ಸೈನ್ ಥೀಟಾ ಸೈನ್ ಥೀಟಾ ಲಸ ಏನಾಗುತ್ತೆ, ಸೈನ್ ಥೀಟಾ ಅಂಥೇಳಿ ಆಗುತ್ತೆ. ಛೇದ ಸೇಮ್ ಇದ್ದಾಗ ಅಂಶಗಳು ಯಾವ ಚಿಹ್ನೆ ಇರ್ತಾವೆ, ಮೈನಸ್ ಇದ್ರೆ ಕಳಿಬೇಕು, ಪ್ಲಸ್ ಇದ್ರೆ ಕೂಡಿಸ್ಬೇಕಂತ ಗೊತ್ತು. ಹಾಗಾಗಿ ಇಲ್ಲಿ 1 ಮೈನಸ್ ಇದು ಕಾಸ್ ಥೀಟಾ ಹೋಲ್ ಸ್ಕ್ವೇರ್ ಅಂತ ಆಯಿತು, ಸರಿನಾ? ಇದು ಎರಡಕ್ಕೂ ಸ್ಕ್ವೇರ್ ಮಾಡಿ ಬಿಡೋಣ. ಓಕೆ, ನೋಡಿ ಇಲ್ಲಿ 1 ಮೈನಸ್ ಕಾಸ್ ಥೀಟಾ ಇದು ಹೋಲ್ ಸ್ಕ್ವೇರ್ ಆಯಿತು, ಅಪಾನ್ ಇದು ಸೈನ್ ಸ್ಕ್ವೇರ್ ಥೀಟಾ ಆಗಿಬಿಡ್ತು, ಸರಿನಾ? ನೆಕ್ಸ್ಟ್ ಒಂದು ಅಂಶ ನಾವು ಗಮನಿಸಿ ಗೊತ್ತಾ, ಸೈನ್ ಸ್ಕ್ವೇರ್ ಥೀಟಾ ಬೆಲೆ ಏನಾಗುತ್ತೆ ಅಂತ ಹೇಳಿದ್ದೀವಿ ನಾವು. ಆಲ್ರೆಡಿ ತ್ರಿಕೋನಮಿತಿಯ ಸಮೀಕರಣಗಳನ್ನು ನೋಡಿದ್ದೀವಲ್ಲ, ನಿತ್ಯ ಸಮೀಕರಣ. ಅದರಲ್ಲಿ sine square theta plus cos square theta is equal to 1 ಅಂತ ಗೊತ್ತು ಮಾಡ್ಕೊಂಡಿವಿ. ಇಲ್ಲಿ ಸೈನ್ ಸ್ಕ್ವೇರ್ ಥೀಟಾ ಅಂತಂದ್ರೆ ಏನಾಗುತ್ತೆ ಅಂತ ನಾವು ಹೇಳ್ಬೋದು. ಸೈನ್ ಸ್ಕ್ವೇರ್ ಥೀಟಾ ಅಂತಂದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಅಂತ ಆಗತ್ತೆ.
ಅಂದ್ರೆ ಸೈನ್ ಸ್ಕ್ವೇರ್ ತೀಟಾ ಇದ್ದಲ್ಲಿ ಏನು ಬರಿತೀನಿ ನಾನು? 1 ಮೈನಸ್ ಕಾಸ್ ಸ್ಕ್ವೇರ್ ತೀಟಾ ಅಂತ ಬರಿತೀನಿ. ಹಾಗಾಗಿ ಇಲ್ಲಿ ನೋಡಿ, 1 minus cos theta whole square same ಬರ್ಕೊಂಡು ಬಿಡ್ತೀನಿ. ಅಪಾನ್ ಸೈನ್ ಸ್ಕ್ವೇರ್ ತೀಟಾ ಅಂತಂದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ತೀಟಾ ಅಂತ ಬರಿತೀನಿ. Okay, clear? Next ಹೇಗೆ ಬಿಡಿಸ್ಬೇಕು ನೋಡು. ಇದನ್ನು ಎರಡು ಬಾರಿ ಬರೀಬಹುದು. ಯಾಕೆ ನೋಡಿ, ಎ ಸ್ಕ್ವೇರ್ ಅಂದ್ರೆ ಹೇಗೆ ಬರಿತೀವಿ ನಾವು? ಎ ಇಂಟು ಎ ಅಂತ ಬರಿತೀವ. ಹಾಗೇನೆ ಇಲ್ಲಿ 1 minus cos theta whole square ಅಂತದ, ಇದನ್ನು ಹೀಗೆ ಬರೀಬಹುದೇನು ನಾವು? 1 minus cos theta into 1 minus cos theta. ಓಕೆನಾ? ಇದು 1 ಮೈನಸ್ ಕಾಸ್ ಸ್ಕ್ವೇರ್ ತೀಟಾ ಅಂದರೆ ಇದು ಸ್ಕ್ವೇರ್ ಅದಂತ ತಗೊಳ್ಳೋಣ. ಒನ್ ಸ್ಕ್ವೇರ್ ಅಂದ್ರೆ ಒಂದೇ ಇರುತ್ತಲ್ಲ. ಹಾಗಾಗಿ a square minus b square ಅಂದ್ರೆ ಏನಾಗುತ್ತೆ? A square minus b square ಅಂತಂದ್ರೆ a plus b into a minus b ಅಂತ ಆಗತ್ತಲ್ಲ. ಹಾಗಾಗಿ ಇದಕ್ಕೆ ಏನು ಬರಿತೀನಿ? ಹಾಗಾಗಿ ಇಲ್ಲಿ 1 ಮೈನಸ್ ಕಾಸ್ ಸ್ಕ್ವೇರ್ ತೀಟಾ ಅಂದ್ರೆ a square minus b square ಅಂತ ತಗೊಂಡ್ರೆ ಅದು a plus b into a minus b ಆಗತ್ತೆ ಅಂತ ಹೇಳಿವಿ. ಅದೇ ರೀತಿಯಲ್ಲಿ ಇದು 1 plus cos theta 1 minus cos theta ಅಂತ ಆಗುತ್ತೆ. ಏನಾಗುತ್ತೆ ಅದು? 1 plus cos theta into 1 minus ಇದು ಕಾಸ್ ತೀಟಾ ಅಂತ ಆಗುತ್ತೆ. ಇಲ್ಲಿ ನೋಡಿ, 1 minus cos theta 1 minus cos theta cancel ಆಯ್ತಾ? ಏನು ಉಳೀತು? ಇಲ್ಲಿ ಉಳಿದದ್ದು 1 minus cos theta upon 1 plus cos theta. ಇದನ್ನೇ ಪ್ರೂವ್ ಮಾಡಬೇಕಾಗಿತ್ತಲ್ಲ ನಾವು. 1 minus cos theta upon 1 plus cos theta ಅಂತ ಪ್ರೂವ್ ಮಾಡಿದ್ವಿ. ಓಕೆ, ಈಗ ನಾವು ಎರಡನೇ ಸಮೀಕರಣ ಸಾಧಿಸೋಣ. ಇಲ್ಲಿ ನೋಡಿ, ಕೊಟ್ಟಿರುವಂಥ ಅಂಶವನ್ನು ಗಮನಿಸಿ. ಇದರಲ್ಲಿ LHS ತಗೊಳ್ತೀನಿ, ಭಾಳ ಈಸಿ ಇದೆ, ಕೇರ್ಫುಲ್ಲಾಗಿ ನೋಡಿ. LHS left side ಇದ್ದು ತಗೊಳ್ಳೋಣ. ಇಲ್ಲಿ cos A upon 1 plus sine A plus ಇಲ್ಲಿ 1 plus sine A upon ಇದು ಕಾಸ್ ಎ ಅಂಥೇಳಿ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಲಸ ತಗೊಳ್ಳಿ ಇದ್ರದ್ದು 1 ಪ್ಲಸ್ ಸೈನ್ ಎ ಮತ್ತು ಕಾಸ್ ಎ ಇದರ ಲಸ ಹೀಗೆ ಬರಿಬೋದು, cos A into 1 plus sine A ಅಂಥೇಳಿ ಆಗುತ್ತೆ. ಕಾಸ್ ಎ ಮತ್ತು 1 ಪ್ಲಸ್ ಸೈನ್ ಎ ಸೇಮ್ ಬರ್ಕೊಂಡೆ. ಇಲ್ಲಿ ನೋಡಿ, 1 ಪ್ಲಸ್ ಸೈನ್ ಎ ಅಂದರೆ ಏನು ಉಳೀತು? ಕಾಸ್ ಎ ಉಳಿತಿಲ್ಲ. ಕಾಸ್ ಎ ಇಂದ ಇದು ಗುಣಾಕಾರ ಮಾಡಬೇಕು. Cos A into cos A ಅಂತಂದರೆ ಕಾಸ್ ಸ್ಕ್ವೇರ್ ಎ ಅಂತ ಆಗುತ್ತೆ. ಪ್ಲಸ್ ಇಲ್ಲಿ ಕಾಸ್ ಇಲ್ಲಿ ಕಾಸ್ ಸೇಮ್ ಇದೆನಾ? 1 ಪ್ಲಸ್ ಸೈನ್ ಎ ಇಂದ ಇದು ಗುಣಾಕಾರ ಮಾಡೋಣ. ಆಲ್ರೆಡಿ ಇಲ್ಲಿ 1 plus sine A, 1 plus sine A, 1 plus sine A ಅಂತಂದರೆ 1 plus sine A whole square ಅಂಥೇಳಿ ಆಗತ್ತೆ ಇದು. ಓಕೆ, ಗೊತ್ತಾಗ್ತಾ ಇದೆನಾ? ನೆಕ್ಸ್ಟ್ ಇದನ್ನು ಬಿಡಿಸ್ತೀನಿ ನೋಡಿ. ಇದು ಕಾಸ್ ಸ್ಕ್ವೇರ್ ಎ ಸೇಮ್ ಬರ್ಕೊಂಡು ಬಿಡ್ತೀನಿ, ಕಾಸ್ ಸ್ಕ್ವೇರ್ ಎ. ಇದನ್ನು a plus b whole square formula apply ಮಾಡ್ಬೋದಾ? A plus b whole square ಅಂತ ನಮ್ಗೆ ಗೊತ್ತಾ? A plus b whole square ಅಂತಂದರೆ ಇಲ್ಲಿ a square plus b square plus 2ab ಅಂತ ಗೊತ್ತು ನಮಗೆ. ಇಲ್ಲಿ ಎ ಅಂತಂದರೆ ಒಂದು ಅಂತ ತಗೊಳ್ಬೇಕು, ಬಿ ಅಂತಂದರೆ ಸೈನ್ ಎ ಅಂತ ತಗೊಳ್ಬೇಕು. ಅಂದರೆ ಒಂದು ಸ್ಕ್ವಯರ್ ಪ್ಲಸ್ ಅಂದರೆ ಎ ಸ್ಕ್ವೇರ್ ಆಯಿತಾ, ಪ್ಲಸ್ ಇದು ಬಿ ಸ್ಕ್ವಯರ್ ಅಂದರೆ sine square A plus 2 into a ಅಂತಂದ್ರೆ 1, ಬಿ ಅಂತಂದ್ರೆ ಸೈನ್ ಎ. ಇದನ್ನು ಎ ಅಂತ ತಗೊಳ್ಬೇಕು, ಇದನ್ನು ಬಿ ಅಂತ ತಗೊಳ್ಬೇಕು. ಹೋಲ್ ಡಿವೈಡೆಡ್ ಬೈ ಅಪಾನ್ ಏನಿದೆ ನೋಡಿ, ಸೇಮು ಬರೆದು ಬಿಡಬೇಕು ಅದನ್ನು. ಅಂದರೆ ಇಲ್ಲಿ cos A into 1 plus ಇದು ಸೈನ್ ಎ ಅಂತ ಆಯಿತು. Cos square A plus sine square A ಏನಾಗುತ್ತೆ? ಅದ್ರ ಬೆಲೆ ಒಂದಾಗುತ್ತೆ. ಪ್ಲಸ್ ಒಂದ್ರ ವರ್ಗ ಒಂದಾಯಿತು. ಗೊತ್ತಾಗ್ತಾ ಇದೆಯಾ? ಕಾಸ್ ಸ್ಕ್ವೇರ್ ಎ ಮತ್ತು ಸೈನ್ ಸ್ಕ್ವೇರ್ ಎ ಅಂದ್ರೆ ಒಂದಾಯಿತು, ಪ್ಲಸ್ ಒನ್ ಸ್ಕ್ವೇರ್ ಅಂದ್ರೆ ಒಂದಾಯಿತು. Next 2 into 1 2 sine A upon same ಬರೀರಿ ಇದನ್ನು, cos A into 1 plus sine A. 1 plus 1, 1 plus 1 ಅಂದರೆ 2 ಆಯಿತು, ಪ್ಲಸ್ ಇದು 2 ಸೈನ್ ಎ ಅಪಾನ್ ಇದು cos A into 1 plus sine A ಅಂತ ಆಯಿತು. 2 plus 2 sine A. ಈಗ ಇದರಲ್ಲಿ 2 ಇದೆ, ಇದರಲ್ಲಿ 2 ಇದೆ, 2 ಕಾಮನ್ ತೊಗೊಂಡ್ಬಿಡ್ಲಿ. ಇದರಲ್ಲಿ 2 ಕಾಮನ್ ತೊಗೊಳ್ತೀನಿ. 2 ಕಾಮನ್ ತೊಗೊಂಡ್ರೆ ಇಲ್ಲೇನು ಉಳಿತು? 1 ಪ್ಲಸ್ 2 ಕಾಮನ್ ತೊಗೊಂಡೀನಿ, ಸೈನ್ ಎ ಉಳೀತು. ಸೈನ್ ಎ ಅಪಾನ್ ಏನು ಉಳಿದು ನೋಡಿ ಇಲ್ಲಿ, cos A into 1 plus sine A, cos A into 1 plus sine A. ನೋಡಿ, 1 plus sine A 1 plus sine A cancel ಆಗಿಬಿಡ್ತು. ಏನು ಉಳೀತು? 2 into 1 upon cos A ಅಂತ ಉಳೀತು. 1 ಅಪಾನ್ ಕಾಸ್ ಎ ಅಂತಂದ್ರೆ ವಿಲೋಮ ಏನು ಇದ್ರದ್ದು? ಸೆಕೆಂಟ್ ಎ ಅಂತ ಆಗುತ್ತೆ ಅಲ್ಲ. 2 1 ಅಪಾನ್ ಕಾಸ್ ಎ ಅಂತಂದ್ರೆ ಸೆಕೆಂಟ್ ಎ ಅಂತ ಆಯಿತು. ಏನಂತ ಪ್ರೂವ್ ಮಾಡಬೇಕಾಗಿತ್ತು ನಾವು? 2 ಇಂಟು ಸೆಕ್ ಎ ಅಂದ್ರೆ ನಮ್ಮ RHS ಏನು ಬಂತು? 2 ಇಂಟು ಸೆಕ್ ಎ ಎಂದು ಸಾಧಿಸಿದೆ ಅಂತ ಬರೀಬಹುದು. ಈಗ ನಾವು ಮೂರನೇ ಲೆಕ್ಕವನ್ನು ಬಿಡಿಸೋಣ. ಇದರಲ್ಲಿ ಗಮನಿಸಿ, ಇಲ್ಲಿ ಮೂರನೇದು tan theta upon 1 minus cot theta plus cot theta upon 1 minus tan theta Is equal to ಏನಂತ ಪ್ರೂವ್ ಮಾಡಬೇಕು ನಾವು? 1 plus secant theta into cosec theta ಅಂತ ಪ್ರೂವ್ ಮಾಡಬೇಕಾಗಿದೆ. ನಮಗ ಇಲ್ಲಿ ಸುಳುಹನ್ನು ಕೊಟ್ಟಿದ್ದಾರೆ, ಸೈನ್ ಥೀಟಾ ಮತ್ತು ಕಾಸ್ ಥೀಟಾ ರೂಪದಲ್ಲಿ ಬರೆದುಕೊಳ್ಳಿ. ಇದನ್ನು ಹೀಗೆ ಬರ್ಕೊಳ್ಳೋಣ. ಫಸ್ಟ್ LHS ಅಂತ ಬರ್ಕೊಳ್ತೀನಿ. ಈಸಿಯಾಗಿ ಮಾಡೋಣ, ಇಂಪಾರ್ಟೆಂಟನ್ ಇದೆ, ಸರಳನೂ ಇದೆ, ಕರೆಕ್ಟಾಗಿ ಗಮನಿಸಿ ಇದನ್ನು. ಫಸ್ಟು LHS ಬರ್ಕೊಳ್ತೀನಿ. LHS ಇದರಲ್ಲಿ ಕೊಟ್ಟಿರುವಂಥ LHS ನೋಡಿ, tan theta upon 1 minus cot theta plus cot theta upon 1 minus tan theta. ಇದನ್ನು ತಗೊಳ್ಳೋಣ. ಇದರಲ್ಲಿ ಕೊಟ್ಟಿರುವ ಹಾಗೆ ನಾವು ಸೈನ್ ಥೀಟಾ ಮತ್ತು ಕಾಸ್ ಥೀಟಾ ರೂಪದಲ್ಲಿ ಬರ್ಕೊಂಡ್ಬಿಡೋಣ. ಓಕೆ, ಫಸ್ಟ್ ಸೈನ್ ಥೀಟಾ ಮತ್ತು ಕಾಸ್ ಥೀಟಾ ರೂಪದಲ್ಲಿ ಬರ್ಕೊಳ್ಳೋಣ. ಇದರಲ್ಲಿ ಕೊಟ್ಟಿರುವ ಹಾಗೆ ನೋಡಿ, ಇಲ್ಲಿ ಟ್ಯಾನ್ ಥೀಟಾ ಅಂತಂದ್ರೆ ಇಲ್ಲಿ ಹೀಗೆ ಬರಿಬೋದಾ ನಾವು? Sine theta upon cos theta whole divided by 1 minus cot theta ಅಂದ್ರೆ ಏನಂತ ಬರೀತೀವಿ ನಾವು? Cos theta upon sine theta. Cot theta ಅಂತಂದ್ರೆ ಇದನ್ನು cos theta upon sine theta. Next ಈ ಸೈಡ್ ನೋಡಿ, ಕಾಟ್ ಥೀಟಾ ಅಂತ ಹೇಳಿದೆಯಲ್ಲ, ಇದನ್ನು ನಾವು ಹೀಗೆ ಬರಿಬೋದಲ್ಲ, cos theta upon sine theta whole divided by ನೋಡಿ 1 ಮೈನಸ್ ಟ್ಯಾನ್ ಅಂತಂದ್ರೆ sine theta upon cos theta ಅಂತ ಬರಿತೀವಿ. ಓಕೆ, ನೆಕ್ಸ್ಟ್ ಇವುಗಳ ಲಸ ತಗೊಂಡ್ಬಿಡೋಣ, ಉಳಿದದ್ದು ಆಸ್ it is same ಬರೆಯೋಣ. ಇಲ್ಲ, ಸೈನ್ ಥೀಟಾ ಅಪಾನ್ ಇದು ಕಾಸ್ ಥೀಟಾ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಭಾಳ ಈಸಿ ಇದೆ. ಹೋಲ್ ಡಿವೈಡೆಡ್ ಬೈ, ಇದಕ್ಕೆ ಡಿವೈಡ್ ಒಂದು ಇರುತ್ತಲ್ಲ, ಒಂದು ಸೈನ್ ಥೀಟಾ ಲಸ ತಗೊಳ್ತೀನಿ, ಇದು ಸೈನ್ ಥೀಟಾ ಅಂತ ಆಯಿತು. ಇಲ್ಲಿ 1 ಇದೆ ಅಂದರೆ ಸೈನ್ ಥೀಟಾ ಅಂತ ಗುಣಾಕಾರ ಮಾಡ್ಕೊಳ್ಳೋಣ, ಸೈನ್ ಥೀಟಾ. ಇಲ್ಲಿ ಸೈನ್ ಥೀಟಾ ಅಂದರೆ ಒಂದರಿಂದ ಗುಣಾಕಾರ ಮಾಡಿದರೆ ಅದು ಕಾಸ್ ಥೀಟಾ ಅಂತ ಆಯಿತು. ಓಕೆ, ಭಾಳ ಸಿಂಪಲ್ ಇದೆ, ಜಸ್ಟು ಲಸ ತೊಗೊಂಡು ಮಾಡಿದ್ದೀನಿ. ಆಮೇಲೆ ಸೇಮ್ ಇದೇ ಟೈಪ್ ಮತ್ತೆ ಇಲ್ಲಿ cos theta upon sine theta ಅಂತ ಬರ್ಕೊಳ್ತೀನಿ. ಇದ್ರದ್ದು ಲಸ ತಗೊಳ್ತೀನಿ, ಇದಕ್ಕೆ ಅಪಾನ್ ಒಂದಿರುತ್ತಲ್ಲ, ಒಂದು ಕಾಸ್ ಥೀಟಾ ಲಸ ಕಾಸ್ ಥೀಟಾ ಅಂಥೇಳಿ ಆಗುತ್ತೆ. ಇಲ್ಲಿ ಒಂದಿದೆ ಅಂದರೆ ಕಾಸ್ ಥೀಟೆಯಿಂದ ಗುಣಾಕಾರ ಮಾಡ್ಕೊಳ್ತೀನಿ, ಇಲ್ಲಿ ಕಾಸ್ ಥೀಟಾ ಇದೆ ಅಂದರೆ ಒಂದರಿಂದ ಗುಣಾಕಾರ ಮಾಡ್ತೀನಿ, ಅಂದರೆ ಸೈನ್ ಥೀಟಾ ಆಯಿತು. Okay, clear. ಈಗ ಸೈನ್ ಥೀಟಾ ಇದು ಸೈನ್ ಥೀಟಾ ಗುಣಾಕಾರ ಆಗುತ್ತೆ, ಅದು ಯಾಕಂತಂದರೆ ಡಿವೈಡೆಡ್ ಬೈ ಡಿವೈಡೆಡ್ ಬೈ ಅದಲ್ಲ, ಅದು ವ್ಯುತ್ಕ್ರಮ ತಗೊಳ್ತೀವಿ ಇಲ್ಲಿ. ಅದಕ್ಕೆ ಏನು ಮಾಡೋಣ ಈಸಿಯಾಗಿ ಅಂತಂದರೆ, ಇಲ್ಲಿ ಫಸ್ಟ್ ಇದ್ದದ್ದು ಲಾಸ್ಟ್ ಗುಣಾಕಾರ ಮಧ್ಯದ ಮಧ್ಯದ ಗುಣಾಕಾರ ಆಗುತ್ತೆ. ಇದು ನಾವು ಮಾಡಿ ಪ್ರೂಫ್ ಮಾಡ್ಕೊಂಡಿದ್ದು. ಹಾಗಾಗಿ ಹೇಗಾಗುತ್ತೆ ನೋಡಿ, ಇಲ್ಲಿ ಸೈನ್ ಥೀಟಾ ಸೈನ್ ಥೀಟಾ ಗುಣಾಕಾರ ಅಂದರೆ ಏನಾಯಿತು? Sine square theta whole divided by ಮಧ್ಯ ಪದಗಳು ಕಾಸ್ ಥೀಟಾ ಇಂಟು ಇದು ಕಾಸ್ ಥೀಟಾ ಇಂಟು ಏನು ಉಳಿತು? Sine theta minus cos theta ಅಂತ ಆಯಿತು. ಫಸ್ಟ್ ಇದು ಲಾಸ್ಟ್, ಆಮೇಲೆ ಮಧ್ಯದವನ್ನು ಗುಣಾಕಾರ ಮಾಡ್ಕೊಳ್ಳೋ. ಓಕೆ, ವ್ಯುತ್ಕ್ರಮ ತೊಗೊಂಡ್ರೆ ಅಷ್ಟೇ ಆಗುತ್ತೆ. ಹಾಗೆಯೇ ಇಲ್ಲಿ ಪ್ಲಸ್ ನೋಡಿ, ಇಲ್ಲಿನ ಕಾಸ್ ಥೀಟಾ ಕಾಸ್ ಥೀಟಾ ಅಂದರೆ ಏನಾಯಿತು? Cos square theta. ಮಧ್ಯ ಪದವನ್ನು sine theta into cos theta minus sine theta ಅಂತ ಆಗುತ್ತೆ. ಓಕೆ, ನೋಡಿ, ಲಸ ತಗೊಳ್ಬೇಕಾಗಿತ್ತು ಅಂತಂದ್ರೆ ಬ್ರಾಕೆಟ್ನಲ್ಲಿ sine theta minus cos theta ಅದ, ಈ ಕಡೆ cos theta minus sine theta ಅದ. ಹೇಗೆ ಮಾಡ್ಬೋದು? ಇದನ್ನು ಮೈನಸ್ಸಿಂದ ಗುಣಾಕಾರ ಮಾಡಿದ್ರೆ ಇದು ಪ್ಲಸ್ ಆಗತ್ತೆ, ಇದು ಮೈನಸ್ ಆಗತ್ತೆ. ಆಗ ಬ್ರಾಕೆಟ್ನಲ್ಲಿ ಸೇಮ್ ಆಗಿಬಿಡುತ್ತೆ, ಲಸ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಸೈಡ್ ಬಿಡಿಸ್ತೀನಿ ನೋಡಿ. ಮೊದಲನೇದನ್ನು ಸೇಮ್ ಬರ್ಕೊಳ್ತೀನಿ. ಮೊದಲನೇ ಅಂಶ ಏನಿದೆ ನೋಡಿ, sine square theta upon cos theta into sine theta minus cos theta. Okay, ನೋಡಿ, ಇದು ಪ್ಲಸ್ ಅದಲ್ಲ, ಇದನ್ನು ಮೈನಸ್ ಮಾಡಿ ಮೈನಸ್ಸಿಂದ ಇದು ಗುಣಾಕಾರ ಮಾಡಿಬಿಡ್ತೀನಿ. ಏನಾಗುತ್ತೆ ನೋಡಿ, ಪ್ಲಸ್ ಇದ್ದದ್ದು ಮೈನಸ್ ಆಯಿತು, ಪ್ಲಸ್ ಇದ್ದದ್ದು ಮೈನಸ್ ಆಯಿತು. ಇದು ಕಾಸ್ ಸ್ಕ್ವೇರ್ ಕಾಸ್ ಸ್ಕ್ವೇರ್ ಆಯಿತು, ಕಾಸ್ ಸ್ಕ್ವೇರ್ ಥೀಟಾ ಅಪಾನ್ ನೋಡಿ ಇದು ಮೈನಸ್ ಆಯ್ತಲ್ಲ, ಇದು ಮೈನಸ್ ಆಯ್ತಂದ್ರೆ ಇದು ಸೈನ್ ಥೀಟಾನೇ ಆಯಿತು. ಆಮೇಲೆ ಇದು ಮೈನಸ್ ಇದ್ದದ್ದು ಪ್ಲಸ್ ಆಗತ್ತಂದ್ರೆ ಫಸ್ಟ್ ಬರಿತೀನಿ ಅದಕ್ಕೆ, ಅಂದ್ರೆ ಸೈನ್ ಥೀಟಾ, ಇಲ್ಲಿ ಪ್ಲಸ್ ಇತ್ತಲ್ಲ ಅದು ಮೈನಸ್ ಆಗಿಬಿಡುತ್ತೆ, ಮೈನಸ್ ಕಾಸ್ ಥೀಟಾ ಅಂತ ಆಗತ್ತೆ ಇದು. ಈಗ ಬ್ರ್ಯಾಕೆಟ್ನಲ್ಲಿ ಸೇಮ್ ಆಯ್ತಲ್ಲ, ಲಸ ಮಾಡಲಿಕ್ಕೆ ಈಸಿ ಆಗತ್ತೆ ನಮಗೆ. ನೋಡಿ, ಇದನ್ನು ಹೀಗೆ ಬರೀಲಿ, ಇದರ ಲಸ cos theta into sine theta minus cos theta, sine theta into sine theta minus cos theta. ಇದ್ರ ಲಸ ಏನಾಗತ್ತೆ ಅಂತಂದರೆ cos theta into sine theta into ಬ್ರ್ಯಾಕೆಟ್ನಲ್ಲಿ same ಇದ್ದದ್ದು sine theta minus cos theta ಅಂತ ಆಯಿತು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, cos theta into sine theta minus cos theta ಅದ, cos theta into sine theta minus cos theta ಏನು ಉಳೀತು? ಸೈನ್ ಥೀಟಾ ಉಳೀತು. ಈ ಸೈನ್ ಥೀಟಾ ಇಂದ ಇದು ಗುಣಾಕಾರ ಮಾಡ್ಕೋಬೇಕಲ್ಲ, ಏನಾಗಿಬಿಡುತ್ತೆ ಇದು? Sine cube theta.
ಓಕೆ, ಆಲ್ರೆಡಿ ಇಲ್ಲಿ ಸೈನ್ ಸ್ಕ್ವೇರ್ ತೀಟ ಅದ, ಇಲ್ಲಿ ಉಳಿದದ್ದು ಸೈನ್ ತೀಟ ಅದ, ಗುಣಾಕಾರ ಮಾಡಿದರೆ ಸೈನ್ ಕ್ಯೂಬ್ ತೀಟ ಆಯಿತು. ಈ ಕಡೆನೂ ಅದೇ ರೀತಿಯಲ್ಲಿ ಇಲ್ಲಿ ನೋಡಿ, ಸೈನ್ ತೀಟ ಸೈನ್ ತೀಟ ಅದ, ಬ್ರ್ಯಾಕೆಟ್ನಲ್ಲಿದ್ದು ಸೇಮ್ ಅದು, ಏನು ಉಳಿತು? ಕಾಸ್ ತೀಟ ಉಳಿತಲ್ಲ. ಇದು ಕಾಸ್ ತೀಟದಿಂದ ಗುಣಾಕಾರ ಮಾಡೋದು. Cos theta into cos square theta ಏನಾಗುತ್ತೆ? ಕಾಸ್ ಕ್ಯೂಬ್ ತೀಟ ಅಂತ ಆಗುತ್ತೆ. ಓಕೆ, ಇಲ್ಲಿ ನಾವು ನೋಡಿದೀವಿ ಅಂತಂದ್ರೆ a cube minus b cube formula ನೆನ್ಪು ಮಾಡ್ಕೊಳ್ಬೇಕು ನಾವು. A cube minus b cube ನೆನ್ಪು ಮಾಡ್ಕೊಳ್ಳಿ. A cube minus b cube formula ಏನಾಗುತ್ತೆ? A minus b into a square plus b square plus a b ಅಂತ ಆಗತ್ತೆ. ಇದು ನೆನ್ಪಿಟ್ಕೊಳ್ಳಿ. A cube minus b cube ಅಂದ್ರೆ ಎ ಮೈನಸ್ ಬಿ ಬ್ರ್ಯಾಕೆಟ್ನಲ್ಲಿ, ನಂತರ ಬ್ರ್ಯಾಕೆಟ್ನಲ್ಲಿ a square plus b square plus a b. ಇಲ್ಲಿ ಎ ಅಂತಂದ್ರೆ ಸೈನ್ ತೀಟಾ ಅಂತ ತಗೊಳ್ಳೋಣ, ಬಿ ಅಂತಂದ್ರೆ ಕಾಸ್ ತೀಟಾ ಅಂತ ತಗೊಳ್ಳೋಣ. ನಮ್ಮ ಸಮೀಕರಣ ಪ್ರಕಾರ ಬಿಡಿಸೋಣ ಇದಕ್ಕೆ. ಇದ್ರ ಪ್ರಕಾರ ಎ ಮೈನಸ್ ಬಿ ಅಂದ್ರೆ sine theta minus cos theta into a square plus b square plus a b. A square ಅಂದ್ರೆ sine square plus b square cos square plus a b. A b means sine theta into cos theta whole divided by, same ಬರೀರಿ ಇದನ್ನು, cos theta into sine theta into sine theta minus cos theta. Okay, ಅರ್ಥ ಆಯಿತು? ನೆಕ್ಸ್ಟ್ ನೋಡಿ, ಇದನ್ನು ಸೇಮ್ ಬರೀತೀನಿ. ಸೈನ್ ಬೇಕಾದ್ರೆ ಛೇದ ಹೊಡಿಬೋದು ನಾವು ಇಲ್ಲೇ. Sine theta minus cos theta, sine theta minus cos theta same ಆಯಿತು. ಛೇದ ಹೊಡೆದು ಬಿಡಲಿ, ಈಸಿ ಆಗತ್ತೆ ಮತ್ತೆ ನಮಗೆ ಲೆಕ್ಕ ಮಾಡಲಿಕ್ಕೆ. ಈಗ ಉಳಿದದ್ದು ಅಂಶ ನೋಡಿ, ಇಲ್ಲಿ sine square theta plus cos square theta ಅಂದ್ರೆ 1. Okay, sine square theta plus cos square theta ಬೆಲೆ ಏನು? ಒಂದಾಯಿತು. ಉಳಿದದ್ದೇನು? Plus sine theta into cos theta upon ಏನು ಉಳಿದ ನೋಡಿ ಇಲ್ಲಿ, cos theta into sine theta ಅಂತದ. ಈ cos theta into sine theta whole divided by ಅದಲ್ಲ, ಅದನ್ನು ಸಪ್ರೇಟ್ ಮಾಡಿಬಿಡ್ತೀನಿ. ಹೇಗೆ ನೋಡಿ, is equal to 1 upon cos theta into sine theta plus ಇದೇನು ಉಳಿತು? Sine theta into cos theta upon ಇದು same cos theta into sine theta. ಇವೆರಡು ಸೇಮ್ ಅದುವ, ಛೇದ ಹೋಯಿತು. ಈಗ ನೋಡಿ, ಈಗ ಹೆಂಗೆ ಬರೀತೀನಿ ಇದನ್ನು.
ಇದು ಒಂದಕ್ಕೊಂದು ನಮಗೇನೊಂದು ಸಾಧಿಸ್ಬೇಕಾದ್ರೆ ಒಂದು ಅದ ನೋಡು ಆಲ್ರೆಡಿ. ಅಂದರೆ ಇದು ಛೇದ ಹೊಡೆದೀವಿ ಅಂದ್ರೆ ಒಂದು ಉಳಿತ, ಒಂದು plus one upon cos theta. One upon cos theta ಅಂದ್ರೆ ಸೆಕ್ ತೀಟ ಆಗತ್ತಲ್ಲ. ಒನ್ ಅಪಾನ್ ಕಾಸ್ ತೀಟ ಅಂತಂದ್ರೆ ಸೆಕ್ ತೀಟ ಆಯಿತು. ಒನ್ ಅಪಾನ್ ಸೈನ್ ತೀಟ ಅಂದ್ರೆ ಕೊಸೆಕ್ ತೀಟ ಆಯಿತು. ಇದನ್ನು ಪ್ರೂವ್ ಮಾಡಿದ್ವಿ ನಾವು. One plus sec theta into cosec theta, one plus sec theta into cosec theta ಅಂದ್ರೆ ಇಲ್ಲಿ ಒನ್ ಅಪಾನ್ ಕಾಸ್ ತೀಟ ಅಂದ್ರೆ ಸೆಕ್ ತೀಟ ಆಗುತ್ತೆ, ಒನ್ ಅಪಾನ್ ಸೈನ್ ತೀಟ ಅಂದ್ರೆ ಕೊಸೆಕ್ ತೀಟ ಆಗುತ್ತೆ. ಇದನ್ನು ಛೇದ ಹೊಡೆದೀವಿ ಅಂತಂದ್ರೆ ಒಂದು ಉಳೀತು. ಓಕೆ, ಈಗ ನಾವು ನಾಲ್ಕನೇ ಸಮೀಕರಣ ಈ ರೀತಿಯಲ್ಲಿ ಇದೆ. ನಾಲ್ಕನೇ ಸಮೀಕರಣವು ನೋಡಿ, one plus sec A upon sec A is equal to sine square A upon one minus cos A ಅಂತ ಪ್ರೂವ್ ಮಾಡಬೇಕು. ಇಲ್ಲೇನು ಹೇಳಿದ್ದಾರೆ ನಮಗೆ ಸುಳುವು ಏನು ಕೊಟ್ಟಿದ್ದಾರಪ್ಪ ಅಂತಂದರೆ, ಎಡಭಾಗ ಮತ್ತು ಬಲಭಾಗವನ್ನು ಪ್ರತ್ಯೇಕವಾಗಿ ಸಂಕ್ಷಿಪ್ತಗೊಳಿಸಬೇಕು. ಆಗ ಅವು ಎರಡು ಈಕ್ವಲ್ ಆಗತ್ತೆ. ಅಂದ್ರೆ RHS is equal to LHS ಆಗಬೇಕು. ಅಂದರೆ ಫಸ್ಟ್ LHS ತಗೊಳ್ಳೋಣ, ಆಮೇಲೆ RHS ತಗೊಂಡ ಬಿಡಿಸೋಣ ಅಂತ. ಇಲ್ಲಿ ಫಸ್ಟ್ LHS ತಗೊಳ್ತೀನಿ, ಗಮನಿಸಿ. ಇಲ್ಲಿ LHS is equal to ಏನು ಕೊಟ್ಟಿದ್ದಾರೆ ಅಂತಂದ್ರೆ one plus sec A upon ಇಲ್ಲಿ ಸೆಕ್ ಎ ಅಂತ ಹೇಳಿದೆ. ಇಲ್ಲಿ ಸಾಮಾನ್ಯವಾಗಿ ನಾವೇನು ಮಾಡಬೇಕು, ಇಂಥವೆಲ್ಲ ಲೆಕ್ಕಗಳನ್ನು ಸಂಕ್ಷಿಪ್ತಗೊಳಿಸಬೇಕು, ಅದನ್ನು ಪ್ರೂವ್ ಮಾಡಬೇಕು ಅಂತಂದರೆ ಮೊದಲು ಸೈನ್ ಮತ್ತು ಕಾಸ್ನಲ್ಲಿ ಕನ್ವರ್ಟ್ ಮಾಡ್ಲಿಕ್ಕೆ ನಾವು ಟ್ರೈ ಮಾಡಬೇಕು. ನೋಡಿ ಇಲ್ಲಿ ಇದರಲ್ಲಿ is equal to one plus sec A ಅಂತಂದ್ರೆ ಒನ್ ಅಪಾನ್ ಕಾಸ್ ಎ ಅಂತ ಗೊತ್ತಾ ನಮಗೆ, ಹೋಲ್ ಡಿವೈಡೆಡ್ ಬೈ ಇದು ಸೆಕ್ ಎ ಅಂತಂದ್ರೆ ಒನ್ ಅಪಾನ್ ಕಾಸ್ ಎ ಅಂತ ಗೊತ್ತಿದೆ. ಓಕೆ, ನೆಕ್ಸ್ಟ್ ಇದಕ್ಕೆ ಲಸ ತಗೊಳ್ಳೋಣ. Is equal to ನೋಡಿ ಒನ್ ಕಾಸ್ ಲಸ ಕಾಸ್ ಎ ಅಂತ ಆಗತ್ತೆ. ಇಲ್ಲಿ ಒನ್ ಇದೆ ಅಂದರೆ ಕಾಸಿಂದ ಗುಣಾಕಾರ, ಕಾಸ್ ಎ, ಕಾಸ್ ಇದೆ ಅಂತಂದರೆ ಒಂದರಿಂದ ಗುಣಾಕಾರ. ಓಕೆ, ಹೋಲ್ ಡಿವೈಡೆಡ್ ಬೈ ಇದು ಆ್ಯಸ್ it is same ಬರೀತೀನಿ, ಒನ್ ಅಪಾನ್ ಇದು ಕಾಸ್ ಎ. ಈಗ ಹೋಲ್ ಡಿವೈಡೆಡ್ ಬೈ ಇರೋದ್ರಿಂದ ಏನು ಮಾಡೋಣ, ನಾವು ವ್ಯುತ್ಕ್ರಮ ತೆಗೆದು ಮಾಡಬೇಕಲ್ಲ, ಆಗೇನಾಗುತ್ತೆ, ಮೊದಲನೇ ಇದು ಫಸ್ಟು ಮತ್ತು ಲಾಸ್ಟ್ ಗುಣಾಕಾರ ಆಗಿಬಿಡುತ್ತೆ, ಮಧ್ಯದ ಮಧ್ಯೆ ಅಪಾನ್ ಆಗಿರುತ್ತೆ. ಅಂದರೆ cos A plus one into cos A, cos A plus one into ಇದು ಕಾಸ್ ಎ ಅಪಾನ್ ಮಧ್ಯ ಗುಣಾಕಾರ ಕಾಸ್ ಎ ಇಂಟು ಒನ್, ಇದು ಮಧ್ಯದ ಅಂದರೆ ಕಾಸ್ ಎ ಅಂಥೇಳಿ ಆಗತ್ತೆ.
ನೋಡಿ, cos A cos A cancel ಆಯಿತು. ಏನು ಉಳಿತು? ಕಾಸ್ ಎ ಪ್ಲಸ್ 1 ಅಂತ ಬರಿಬೋದು ಅಥವಾ 1 ಪ್ಲಸ್ ಕಾಸ್ ಎ ಅಂತಲೂ ಬರಿಬೋದು, ಎರಡು ಈಕ್ವಲ್ ಅಲ್ಲ. ಕಾಸ್ ಎ ಪ್ಲಸ್ 1 ಅಂತ ಆಯಿತು. ಯಾವುದು? ಇದು ಎಡಭಾಗ, LHS ಆಯಿತು. ಈಗ ಬಲಭಾಗವನ್ನು ಬಿಡಿಸಿದ್ರೂ ಸಹ ಇಷ್ಟೇ ಬರಬೇಕು, ಕಾಸ್ ಎ ಪ್ಲಸ್ 1 ಅಥವಾ 1 ಪ್ಲಸ್ ಕಾಸ್ ಎ ಅಂತ ಬರಬೇಕು. ನೋಡೋಣ, ಅದನ್ನು ಪ್ರೂವ್ ಮಾಡಿ ನೋಡೋಣ. RHSನಲ್ಲಿ ಏನಿದೆ? Sine square A upon 1 minus cos A ಅಂಥೇಳಿ ಇದೆ. ನಾವು ಮೊದಲೇ ಹೇಳಿದ್ದೀವಿ, ಸೈನ್ ಸ್ಕ್ವೇರ್ ಎ ಅಂತಂದ್ರೆ ಏನಾಗುತ್ತೆ? 1 ಮೈನಸ್ ಕಾಸ್ ಸ್ಕ್ವೇರ್ ಎ ಆಗತ್ತೆ ಅಂತ ಗೊತ್ತು. ಅದಕ್ಕಾಗಿ ಇಲ್ಲಿ ಸೈನ್ ಸ್ಕ್ವೇರ್ ಎ ಅಂತಂದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ಎ ಅಂತ ಬರ್ಕೊಳ್ತೀನಿ, ಅಪಾನ್ ಇದು 1 ಮೈನಸ್ ಕಾಸ್ ಎ ಅಂತ ಆಯಿತು. ಇದನ್ನು ಈಗ ಬರೀಬಹುದಾ? ಈ 1 ಅಂತಂದ್ರೆ ಇದನ್ನು ಸ್ಕ್ವೇರ್ ಹಾಕ್ಕೊಳ್ಬಹುದಲ್ಲ ನಾನು. ಅಂದ್ರೆ A square minus B square ಅಂತ ಹೇಳಲಿಕ್ಕೆ ಈಸಿ ಆಗುತ್ತೆ. A square minus B square ಅಂದ್ರೆ ಏನಾಗುತ್ತೆ? A plus B into A minus B ಆಗುತ್ತೆ. ಹಾಗಾಗಿ ಇಲ್ಲಿ 1 ಪ್ಲಸ್ ಕಾಸ್ ಎ ಅಂತಾಗತ್ತೆ ಇಂಟು 1 ಮೈನಸ್ ಕಾಸ್ ಎ ಅಂತಾಗತ್ತೆ. ಇದು whole divided by 1 minus cos A ಅಂತ ಆಯಿತು. ನೋಡಿ, ಇಲ್ಲಿ 1 minus cos A 1 minus cos A cancel ಐತೆ. ಏನು ಉಳೀತು ಇಲ್ಲಿ? 1 ಪ್ಲಸ್ ಕಾಸ್ ಎ. ಇದನ್ನು ಹೀಗೆ ಬರಿಬೋದೇ ನಾನು? ಕಾಸ್ ಎ ಪ್ಲಸ್ 1 ಅಂತಲೂ ಬರಿಬೋದಲ್ಲ? ಈಕ್ವಲ್ ಆಯ್ತು ನೋಡು. Cos A plus 1 is equal to cos A plus 1. ಇಲ್ಲಿ LHS is equal to RHS ಅಂತ ಆಯಿತು. ಹಾಗಾಗಿ ಕೊಟ್ಟಿರುವಂಥ ಸಮೀಕರಣದ ಎರಡೂ ಭಾಗಗಳು ಈಕ್ವಲ್ ಅದಾವ ಅಂತ ನಾವು ಪ್ರೂವ್ ಮಾಡಿದ್ದೀವಿ.